GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅಂತ ಅಲ್ಲ ಸರ್, ನಮ್ಮ ಎಲ್ಲ ಯುವಕರು, ನಮ್ಮೆಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಜಾತಿ ನಾವಿದೀವಿ, ಎಲ್ಲರೂ ಒಂದೇ ಜಾತಿ ಇಲ್ಲ ನಾವು.
ಹಾ, ಎಸ್, ಹಾ, ಎಸ್, ಹೌದು ಹೌದು ಹೌದು.
ಆದ್ರೆ ಕೊಟ್ರಯ್ಯ ಅಂತ ಬಂದಾಗ ನಮ್ಮ ಭಾಗದ ಶ್ರೇಷ್ಠ ದೇವರು, ಅದರ ಪವಾಡ ತುಂಬಾ ಇದೆ, ತುಂಬಾ ಇದೆ.
ಹಾ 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 ಹಾ. ಸಂದೀಪ್, ನಿಮ್ದೊಂದು ಭಕ್ತಿ ಅಲ್ವಾ?
ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದನ್ನೀಗ?
ಸರ್, ಸತತವಾಗಿ 7ನೇ ವರ್ಷ ಇದು.
ಹಾ
ಇಲ್ಲಿ ಏನಾಗ್ತಿದೆ ಅಂದ್ರೆ, ನಮ್ದು ಲಾಕ್ ಡೌನ್ ಅಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತೇಳಿ ತಹಸೀಲ್ದಾರ್ ಅವಾಗೊಂದು ಯುವಕರು ವಾಲಂಟರಿ ಆಗಿ ಯಾರ ಮನೆ ಕಿರಾಣಿ ಬೇಕು, ಯಾರ ಮನೆ ಮೆಡಿಸನ್ ಬೇಕು, ವಯೋವೃದ್ಧರಿದ್ದಾಗ ಅವ್ರ ಮನೆಗಳಿಗೆ ಕೊಡೋದಕ್ಕೆ ಡಿಪಾರ್ಟ್ಮೆಂಟ್ ಇಂದ ಎಂಪ್ಲಾಯ್ಸ್ಗಳು ಇಲ್ಲಪ್ಪ, ಯಾರೋ ನೀವು ವಾಲಂಟಿಯರ್ ಅಲ್ಲಿ ಬರ್ರಿ ಅಂದಾಗ ನಮ್ದೊಂದು ಗ್ರೂಪ್ ಇತ್ತು ಸರ್.
ಹಾ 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 ಹಾ. ವಾಲಂಟಿಯರ್. ಹಾ,
ನಾವು ಅದಕ್ಕೆ ನಾವು ಹೆಸರು ಇಟ್ಬಿಟ್ಟಿದೀವಿ ಲಾಕ್ ಡೌನ್ ಗ್ರೂಪ್ ಅಂತ.
ಲಾಕ್ಡೌನ್ ಗ್ರೂಪ್ ಇದೆಲ್ಲ.
ಇವತ್ತಿಗೂ ಇದೆ, ಇವತ್ತಿಗಿದೆ ನಮ್ದು ಲಾಕ್ ಡೌನ್ ಗ್ರೂಪ್ ಅಂತ.
ಹಾ ಹಾ ಹಾ
ಪ್ಲಸ್ ಇಲ್ಲಿ ಬಂದ್ಬಿಟ್ಟು ನಮ್ಮ ಬಲವಂಚಿ ವಿಷಪ್ಪರ ಮಗ ನಾಗರಾಜ್ ಅಂತ, ನಾಗರಾಜ್ ಅಲ್ಲವರು
ಹಾ ಹಾ
ಬಲವಂಚಿ ವಿಷಪ್ಪರ ಅಂತಾರ, ಅಲ್ಲ ಅವ್ರ ಮಕ್ಕಳು ನಾಗರಾಜ್ ಅವರಾಗಿರ್ಬೋದು, ಶಿವು ಆಗಿರ್ಬೋದು, ಅಲ್ಲ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ನಾವು ಸೇರಿ ಇದನ್ನ 7 ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾ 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 ಹಾ
ಆ ಸಣ್ಣ ಪ್ರಮಾಣದಲ್ಲಿ ಇತ್ತು, ಬರ್ತಾ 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 ದೊಡ್ಡ ಪ್ರಮಾಣದಲ್ಲಿ ಆಯ್ತು.
ಹಾ.
ಬಟ್ ಏನಿದೆ, ಕೊಟ್ರಯ್ಯ ವರ್ಷ ವರ್ಷ ನಮ್ಮನ್ನು ಇನ್ನೂ ಬೆಳೆಸ್ತಾನೆ ಇದಾನೆ ಹೊರತು ಸರ್.
ಎಸ್, ಇಲ್ಲಿ ಏನೇನ್ ಕೊಡ್ತಾ ಇದ್ರಿ?
ಇಲ್ಲಿ ಕಲ್ಲಂಗಡಿ ಇದೆ, ಶರಬತ್ ಇದೆ, ಬಾಳೆಹಣ್ಣಿದೆ, ವಾಟರ್ ಬಾಟ್ಲ್ ಇದೆ, ಮೆಡಿಸನ್ ಇದೆ, ಪುಳಿಯೋಗರೆ ಇದೆ, ಎಲ್ಲ ಇದೆ ಸರ್.
ಹಾ, ಎಸ್, ಹಾ. ಅಂದ್ರೆ ನೈಟ್ ಎಲ್ಲ ಇವತ್ತು ಸೇವೆ ಇರ್ತದೆ
ಹೌದು sir, till 11 o'clock, 11 ಗಂಟೆ ಮಟ್ಟ, 11 ಗಂಟೆ ಮಟ್ಟ.
till 11 o'clock.
ಯಾಕಂದ್ರೆ ಈ 11 ಗಂಟೆ ಮೇಲೆ ಇದೇ ನಮ್ಮ ಹಗರಿಬೊಮ್ಮನಹಳ್ಳಿಯ ಇನ್ನ ಬೇರೆ ಬೇರೆ ಸಂಘ ಆ ಸಂಸ್ಥೆಯಲ್ಲಿ ಬಿಡೋರು ಬೆಳಕಲ್ ಮುಂದೆ ಆ ಕಡೆ ಅಲ್ಲ ಅಲ್ಲ ಅವರ ಮಂಡಕ್ಕಿ ಮಿರ್ಚಿ ಕೊಡ್ತಾರೆ ಸರ್.
ಹಾ ಹಾ, ಅವ್ರು ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಸೊ ನಾವಿಲ್ಲಿ 11 o'clock stop ಮಾಡ್ತೀವಿ, ಮತ್ತೆ ನಾವಲ್ಲಿ ಹೋಗ್ತೀವಿ ಸರ್.
ಈಗ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ರಿ ನೀವೀಗ? ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ರಿ?
ಸರ್, ಮಧ್ಯಾಹ್ನ 1, 1:30ಯಿಂದ ಸ್ಟಾರ್ಟ್ ಆಗಿದೆ ಸರ್.
ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು
ಈ ವರ್ಷ ಈ ಸರ್ತಿ ಜಾಸ್ತಿ ಜನ ಇದಾರ?
ಸರ್, ಜನ ಮಾತ್ರ ತುಂಬಾ ಇದ್ದಾರೆ ಸರ್, ತುಂಬಾ ಇದ್ದಾರೆ ಸರ್, ಈ ವರ್ಷ ತುಂಬಾ ಇದ್ದಾರೆ.
ಹಾ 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 ಹಾ.
ಕೊಟ್ರಯ್ಯ ನಿಮ್ ಜೊತೆ ನಿಮ್ ಕೈಲಿ ಸೇವೆ ಮಾಡಿಸ್ಕೊಂತದ ನಾನು.
ಹೌದು ಸರ್, ಹೌದು ಸರ್. ಕೊಟ್ರಯ್ಯ ಅಲ್ಲ, ಕೊಟ್ರಯ್ಯ ನಮ್ ಕೈಲೇ ಅಂತ ಅಲ್ಲ ಸರ್, ನಮ್ಮ ಎಲ್ಲ ಯುವಕರು, ನಮ್ಮೆಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಜಾತಿನ ನಾವಿದೀವಿ, ಎಲ್ಲರೂ ಒಂದೇ ಜಾತಿ ಇಲ್ಲ ನಾವು.
ಹಾ ಎಸ್ ಹಾ ಎಸ್ ಹೌದು ಹೌದು ಹೌದು.
ಆದ್ರೆ ಕೊಟ್ರಯ್ಯ ಅಂತ ಬಂದಾಗ ನಮ್ಮ ಭಾಗದ ಶ್ರೇಷ್ಠ ದೇವರು, ಅದರ ಪವಾಡ ತುಂಬಾ ಇದೆ, ತುಂಬಾ ಇದೆ ಸರ್.
ಹಾ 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 ಚಂದ್ರ, ಈಗ ಕೊಟ್ರೆ ಸೇವೆ ಮಾಡ್ತಾ ಇದ್ರ, ಏನ್ ಹೇಳಕ್ ಇಷ್ಟಪಡ್ತೀರ?
ಅಣ್ಣ, ಇದು ಸತತ ಈಗ ಹಲವು ವರ್ಷಗಳಿಂದ ನಾವು ಈ ವ್ಯವಸ್ಥೆ ಏನು ಮಾಡ್ತಿದ್ದೀವಿ, ಸೇವೆಯನ್ನ ಎಲ್ಲ ಕೂಡ ಎಲ್ಲ ಸಹ ನಮ್ಮ ಹುಡುಗರು ಲಾಕ್ಡೌನ್ ಗ್ರೂಪ್ ಆಗಲಿ ಇನ್ನು ಅನೇಕ ಸಂಘಟನೆಗಳಿಂದ ಸೇರಿ ನಾವು ಇದು ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಇದು ಔಷಧಿ ಶಾಸ್ತ್ರ ಏನು ಔಷಧಿ ವ್ಯವಸ್ಥೆ, ಅದೇ ರೀತಿ
ಅಂದ್ರೆ ಅವ್ರಿಗೆ ಹೋಗ್ಬೇಕಾದ್ರೆ ನೋವು.
ಏನಾದ್ರು ಟ್ಯಾಬ್ಲೆಟ್ಸ್ ಇದ್ರೆ ಔಷಧಿ ಬೇಕಾಗಿದ್ರೆ ಪೇನ್ ಕಿಲ್ಲರ್ ಏನೇ ಆ ತರ.
ಎಸ್ ಹಾ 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 ಹಾ
ಆಮೇಲೆ ಅದೇ ರೀತಿ ಕಲ್ಲಂಗಡಿ ಹಣ್ಣು, ಜ್ಯೂಸು, ಆಮೇಲೆ ರೈಸ್ ಐಟಮ್ಸ್ ಏನೇ ಅವ್ರಿಗೆ ಯಾರಿಗೆ ಯಾವ್ದು ಬೇಕೋ ಆ ವ್ಯವಸ್ಥೆಯನ್ನ ನಾವು ಮಾಡ್ತಿದ್ವಿ.
ಹಾ ಮಾಡ್ತಾ ಇದ್ರು. ಅಂದ್ರೆ APMC ರೋಡಲ್ಲೇ ಮಾಡೋದ್ ನೀವು ವರ್ಷ ವರ್ಷ?
ಹೌದು, ವರ್ಷ ಇದೇ ರೋಡ್ ಇದೇ ಜಾಗದಲ್ಲೇ ಮಾಡ್ತಿದ್ವಿ, ವರ್ಷ ಇದೇ ಜಾಗದಲ್ಲಿ ಮಾಡ್ತಿದ್ವಿ.
ಹಾ ವರ್ಷ ವರ್ಷಕ್ಕೆ ಜನ ಈ ವರ್ಷ ಹೆಂಗೆ?
ಜನ ಜಾಸ್ತಿ ಆಗ್ತಾರೆ ವರ್ಷ, ಯಾಕಂದ್ರೆ ಕೊಟ್ಟೂರೇಶ್ವರನ ಮಹಿಮೆ ಜಾಸ್ತಿ ಇದೆ.
ಹಾ ಹಾ
ಯಾರು ಏನ್ ಅನ್ಕಂತಾರ ಅದು ಆಗ್ತಾ ಇದೆ. ಹಂಗಾಗಿ ವರ್ಷ ಕೊಟ್ಟೂರೇಶ್ವರ ಪಾದಯಾತ್ರೆಗಳು ನಾವು ನೋಡ್ತಾ ಇದ್ವಿ.
ಹಾ
ನಾವು ವರ್ಷ ನಾವು 1 ಟನ್ ಕಲ್ಲಂಗಡಿ ತರಿಸಿದ್ರೆ ನೆಕ್ಸ್ಟ್ ವರ್ಷ 2 ಟನ್, ಹಿಂಗ ಒಂಥರ ಡಬಲ್ ಆಗ್ತಿದಾವ.
ಹಾ ಹಾ
ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆ ನಡೀತಾ ಇದೆ ಅಂತ ನಮ್ಮ ಮನಸ್ಸು.
ಸಂತೋಷ್.
ಏನು ಸರ್, ಆ ಕೊಟ್ರಾಯನ ಸೇವೆ ಮಾಡ್ಲಿಕ್ಕೆ ಇದೊಂದು ಅವಕಾಶ ನಮಗೆ.
ಹಾ
ಆ ಕೊಟ್ರಾಯ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ, ಎಲ್ಲರಿಗೂ ನಾಡಿಗೂ ಒಳಿತು ಮಾಡ್ಲಿ, ಸುಖ ಸಮೃದ್ಧಿ ಶಾಂತಿಯನ್ನು ಕೊಡ್ಲಿ, ನಾಡಿಗೆ ಒಳಿತು ಮಾಡ್ಲಿ ಅಂತ ಕೊಟ್ರಾಯ ನಮ್ಗೆ ಸೇವೆ ಮಾಡಕ್ಕೆ ಇದೊಂದು ಅವಕಾಶ ಕೊಟ್ಟಿದ್ದಾನೆ.
ಹಾ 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 ಆಯ್ತು ಆಯ್ತು.
ಹಾ, ಬರ್ರಿ.
ಕೊಡ್ರಿ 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 ಕೊಡ್ರಿ.
ಬಹಳ ಚೆನ್ನಾಗೈತಿ, ಒಳ್ಳೆ ಕಾರ್ಯಕ್ರಮ.
ಶಂಬಣ್ಣ ಶಂಬಣ್ಣ, ಕೊಟ್ರೇಶ್ವರನ ಭಕ್ತಿ, ಪವಾಡ ಪುರುಷ ಕೊಟ್ರೇಶ್ವರ ಇದಾರಲ್ಲ, ಅವರಿಗೋಸ್ಕರ ನೀವು ನೈಟ್ ಎಲ್ಲ ಈಗ ಇದನ್ನ ಕೊಡ್ತಾ ಇದ್ರಿ ನೀರಿನ.
ಹಾ, ನಮಸ್ಕಾರ ಸರ್. ಹೌದು, ಪ್ರಸಾದ.
ನಿಮ್ದೆಲ್ಲ ನೀರಿನ ವ್ಯವಸ್ಥೆ ಇತ್ತಲ್ಲ ಇಲ್ಲಿ?
ನೀರಿನ ವ್ಯವಸ್ಥೆ ಇದೆ, ಆಮೇಲೆ ಬಿಸ್ಕೆಟ್ ವ್ಯವಸ್ಥೆ ಐತಿ.
ಹಾ, ಫಿಲ್ಟರ್ ನೀರು. ಹಾ, ನೀರು ಬಿಸ್ಕೆಟ್ ವ್ಯವಸ್ಥೆನ.
ಒಳ್ಳೆ ವರ್ಷಕ್ಕಿನ ವರ್ಷ ವರ್ಷಕ್ಕಿನ ವರ್ಷ ಚೆನ್ನಾಗೈತಿ.
ಹಾ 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 very very good, very good.
ಬರ್ರಿ ಅಮ್ಮ, ತಗೋಬರ್ರಿ. ಹಂಗ ಹೋಗ್ಬೇಡ್ರಿ, ದಯವಿಟ್ಟು ಪ್ರಸಾದ ತಗೊಳ್ರಿ. ಪ್ರಸಾದ ತಗೊಳ್ರಮ್ಮ, ಪ್ರಸಾದ ತಗೊಳ್ರಿ. ಹಾ, ಬಂದೆಪ್ಪ, ಬಂದೆ, ತುಂಬ್ಕೋಗ್ ಬಂದೆ.
ಇದು 4ನೇ ವರ್ಷ ಸರ್, ನಮ್ಮ ಮಗನ ಕಡೆಯಿಂದ ಸೇವೆ ಮಾಡಿಸ್ತಾ
ತಗೊಳ್ರಿ ಸಾಮಾರ್ರೆ, ಬಾರಪ್ಪ, ಪ್ರಸಾದ ತಗೊಳ್ರಮ್ಮ.
ಹಾ, ಹೇಳಮ್ಮ,
4ನೇ ವರ್ಷ ಸರ್ ಇದು ನಮ್ಮ ಮಗನ ಕಡೆಯಿಂದ ಸೇವೆ ಮಾಡಿಸ್ತಾ ಇರೋದು.
ನಿಮ್ಮ ಹೆಸರು?
ಗಂಗಮ್ಮ ಬಸವರಾಜ್ ಅಂತೇಳಿ, ಅಂಜನ್ ಅಂತೇಳಿ ಇವ್ರ ಹೆಸರು, ಅಂಜನ್ ಅಂತೇಳಿ.
ಹಾ, ನಿಮ್ಮ ಮಗನೇ? ಹಾ, ಅಂಜಾನ್ ಅಂತೇಳಿ.
ಇದು 4ನೇ ವರ್ಷ ಒಂದ್ ಬಿಸ್ಕೆಟ್ ಹಂಚ್ತಾ ಇರೋದು.
ಹೌದಾ? ಅವನೇ ಹಸ್ತಾನ?
ವರ್ಷ ಸೇವೆ ಮಾಡ್ತೀರಿ, ವರ್ಷ ವರ್ಷ
ಪ್ರತಿ ವರ್ಷ ಮಾಡ್ತೇನೆ ಸರ್.
ಹೌದಾ?
ಹಾ sir.
Very good, very good. ದೇವರು ಒಳ್ಳೇದ್ ಮಾಡ್ಲಿ.
ವರ್ಷ ವರ್ಷ ಬಹಳ, ವರ್ಷ ವರ್ಷ ಬಹಳ ಜಾಸ್ತಿ ಜನ. ಈ ವರ್ಷದ್ದು ಬಹಳ, 4 ಗಂಟೆಯಿಂದ ಹೆಂಗ ಹೋಗ್ತಾರ ಜನ, ಭಯಂಕರ ಜನ.
ಬಹಳ ಜನ, ಬಹಳ ಜನ ಈ ವರ್ಷ. 4 ಗಂಟೆಯಿಂದ ಶುರು ಆಯ್ತು.
ಈ ವರ್ಷಕ್ಕಂತೂ ಅಷ್ಟು ಇದು ಬಹಳ ಶಕ್ತಿ.
ಹಾ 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 ರೈಟ್.
ಬರ್ರಿ, ಕಲ್ಲಂಗಡಿ ಜ್ಯೂಸ್ ಐತ್ ಬರ್ರಿ.